ನಾಡಿನ ಎಲ್ಲ ಬಂಧುಗಳಿಗೂ ಕೂಡ ದಯವಿಟ್ಟು ಪ್ರತಿಯೊಬ್ಬರು ತಪ್ಪದೆ ಶೇರ್ ಮಾಡ್ಕೊಳ್ಳಿ. ನೋಡಿ ಮಿತ್ರರೇ, ಎಷ್ಟೋ ಜನ ಪ್ರತಿಯೊಬ್ಬರು ಕೂಡ ಮಧ್ಯಮ ವರ್ಗ ಇರಲಿ, ಯಾವುದೇ ಒಂದು ವರ್ಗ ಇರಲಿ, ಪ್ರತಿಯೊಬ್ಬರಲ್ಲೂ ಪ್ರತಿಯೊಂದು ಮನೆಗಳಲ್ಲೂ ಕೂಡ ಪ್ರತಿಯೊಂದು ವ್ಯಕ್ತಿಗೂ ಕೂಡ ಯಾವುದೇ ಒಂದು ಏನೋ ಒಂದು ಕಾಯಿಲೆ ಅದು ಈ ಒಂದು ಆ ಯುಗದಲ್ಲಿ ಇದ್ದೇ ಇರುತ್ತೆ, ಈ ಒಂದು ಜಂಜಾಟದಲ್ಲಿ ಇದ್ದೇ ಇರುತ್ತೆ. ಅದರಲ್ಲೂ ಕೂಡ ಕೋವಿಡ್ ಬಂದ ನಂತರ ಅಂದರೂ ಪ್ರತಿಯೊಬ್ಬರಿಗೂ ಕೂಡ ನಮಗೆ ಅರ್ಥ ಆಗದೆ ಇರತಕ್ಕಂಥ ಎಷ್ಟೋ ವ್ಯಾಧಿಗಳು ನಮ್ಮನ್ನು ಕಾಡ್ತಾ ಇರುತ್ತೆ. ಸೊ ಪ್ರತಿ ತಿಂಗಳಾದರೆ ನಮಗೆ ಈ ಮನೆಯಲ್ಲಿ ಚಿಕಿತ್ಸೆಗಾಗಿ ಅಥವಾ ಔಷಧಿಗಳಿಗಾಗಿ ಎಷ್ಟೋ ಹಣವನ್ನು ನಾವು ವ್ಯಯಿಸಂಥದ್ದಿರುತ್ತೆ. ನಿಮ್ಮೆಲ್ಲರಿಗೂ ಕೂಡ ಇದೊಂದು ವಿಶೇಷವಾದಂತಹ ಸುದ್ದಿ. ದಯವಿಟ್ಟು ತಪ್ಪದೇ ಪೂರ್ತಿಯಾಗಿ ವಿಡಿಯೋ ನೋಡಿ ಮತ್ತು ಕಡ್ಡಾಯವಾಗಿ ಶೇರ್ ಮಾಡ್ಕೊಳ್ಳಿ ಬಂಧುಗಳೇ. ನೋಡ್ರಿ, ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಂದಿ ಭೋಗನಂದೀಶ್ವರ ದೇವಸ್ಥಾನದ ಸಮೀಪ ಮುದ್ದೇನಹಳ್ಳಿ ಗ್ರಾಮದಲ್ಲಿರ್ತಕ್ಕಂತಹ ಸತ್ಯಸಾಯಿ ಹಾಸ್ಪಿಟಲ್ ಅಂತೇಳಿ. ಬಂಧುಗಳೇ, ಇಲ್ಲಿ ಯಾವುದೇ ಕಾಯಿಲೆ ಇರಲಿ, ಮತ್ತೊಂದು ಸಾರಿ ಹೇಳ್ತೀನಿ, ಯಾವುದೇ ಕಾಯಿಲೆ ಇರಲಿ, ಯಾವುದೇ ವ್ಯಾಧಿಗಳಿರಲಿ, ಆ ಒಂದು ಕಾಯಿಲೆಗಳಿಗೆ, ಆ ಒಂದು ವ್ಯಾಧಿಗಳಿಗೆ ಪ್ರತಿಯೊಂದು ಕೂಡ ಉಚಿತವಾದಂತಹ ಚಿಕಿತ್ಸೆ ಇರುತ್ತೆ ಮತ್ತು ಔಷಧಿಯು ಕೂಡ ಉಚಿತವಾಗಿರುತ್ತೆ. ಮತ್ತು ಯಾವುದೇ ಎಕ್ಸ್ರೇ, ಸ್ಕ್ಯಾನ್, ಎಂತಹದೇ ಸಣ್ಣ ದೊಡ್ಡ ಯಾವುದೇ ಆಪರೇಷನ್ ಇರಲಿ, ಎಲ್ಲವೂ ಕೂಡ ಉಚಿತವಾಗಿರುತ್ತೆ. ರಾಜ್ಯ, ಹೊರರಾಜ್ಯ, ದೇಶದ ಯಾವುದೇ ಭಾಗದಲ್ಲಿರಲಿ, ಕೇವಲ ನೀವು ನಿಮ್ಮ ಆಧಾರ್ ಕಾರ್ಡನ್ನು ತಂದರೆ ಸಾಕು, ಮತ್ತು ನಿಮ್ಮ ಫೋಟೋ, ಒಂದು ಭಾವಚಿತ್ರ, ಒಂದು ಆಧಾರ್ ಕಾರ್ಡು ತಂದರೆ ಸಾಕು. ಅಕಸ್ಮಾತ್ ನಿಮ್ಮನ್ನು ಯಾರಾದರೂ ಇಲ್ಲಿ ಆರೈಕೆ ಮಾಡ್ಕೊಳೋದಕ್ಕೆ, ನಿಮ್ಮ ಜೊತೆ ನೋಡ್ಕೊಳೋದಕ್ಕೆ ಯಾರು ಇಲ್ಲದೇ ಇದ್ದರೂ ಕೂಡ ಇಲ್ಲಿ ವಾಲಂಟಿರಿಯಾಗಿ ರೋಗಿಗಳ ಜೊತೆ ಇರೋದಕ್ಕೆ, ಅವರನ್ನು ಆರೈಕೆ ಮಾಡೋದಕ್ಕೂ ಕೂಡ, ಇಲ್ಲಿ ವಾಲಂಟ್ರಿಯಾಗಿ ಸೇವೆ ಮಾಡೋದಕ್ಕೂ ಕೂಡ ಇಲ್ಲಿ ವಿಶೇಷವಾದಂಥ ವ್ಯಕ್ತಿಗಳು ಇಲ್ಲಿ ಈ ಜಾಗದಲ್ಲಿದ್ದಾರೆ. ಮತ್ತು ಇಲ್ಲಿನ ವಿಶೇಷತೆ ಚಿಕಿತ್ಸೆ ವಿಚಾರದಲ್ಲಿ ಏನಪ್ಪ ಅಂತಂತಂದರೆ, ಎಂತಹದೇ ವ್ಯಾಧಿ, ಈ ನಮಗೆ ಸಣ್ಣ ಪುಟ್ಟ ನರ ಸಂಬಂಧಪಟ್ಟದ್ದು, ಮೂಳೆ ಸಂಬಂಧಪಟ್ಟದ್ದು, ಮತ್ತು ಸ್ತ್ರೀಯರಿಗೆ ಸಂಬಂಧಪಟ್ಟಿದ್ದು, ಹೆರಿಗೆಗೆ ಸಂಬಂಧಪಟ್ಟಿದ್ದು, ವಿಶೇಷವಾಗಿ ಮಧುಮೇಹ, BP, ಮತ್ತು ಏನು ಈ ನಿಮಾನ್ಸಿಗೆಲ್ಲ ನಾವು ಹೋಗ್ತೀವಲ್ಲ, ನರ ದೌರ್ಬಲ್ಯ, ಮೆದುಳಿಗೆ ಸಂಬಂಧಪಟ್ಟಿದ್ದು, ಹೃದಯಕ್ಕೆ ಸಂಬಂಧಪಟ್ಟಿದ್ದು, ಯಾವುದೇ ಚಿಕಿತ್ಸೆ ಇರಲಿ ಎಲ್ಲವನ್ನು ಕೂಡ ಇಲ್ಲಿ ವಿಶೇಷವಾಗಿ ಫಾರಿನರ್ಸ್ ಏನು NRIs ಏನಿದ್ದಾರೆ, ಅಲ್ಲಿನ ವೈದ್ಯರು, ಹೆಚ್ಚು ವೈದ್ಯರಿದ್ದಾರೆ, ಅವರು ನಮಗೆ ಮಕ್ಕಳಂತೆ ಇಲ್ಲಿ ಟ್ರೀಟ್ ಮಾಡ್ತಾರೆ ಬಂಧುಗಳೇ. ಒಂದು ಸಾರಿ ನೀವೇನಾದರೂ ಇಲ್ಲಿ ಬಂದರೆ ನೋಡಿದ್ರೆ ಕೈಲಾಸ ಎಲ್ಲಿದೆ ಅಂತಂತಂದರೆ, ನಿಜವಾದ ದೇವಾಲಯ ಎಲ್ಲಿದೆ ಅಂತಂದರೆ ಖಂಡಿತ ಇಲ್ಲೇ ಇದೆ ಅಂತ ಹೇಳ್ಬೋದು. ಪ್ರತಿಯೊಬ್ಬ ರೋಗಿಗಳನ್ನು ಇಲ್ಲಿ ದೇವರಂತೆ ಟ್ರೀಟ್ ಮಾಡ್ತಾರೆ ಬಂಧುಗಳೇ. ಮತ್ತು ಸ್ವಚ್ಛತೆಗೆ ಇಲ್ಲಿ ಮೂಲ ಆದ್ಯತೆ ಇದೆ, ತುಂಬ ಸ್ವಚ್ಛತೆಗೆ ವಿಶೇಷವಾದಂಥ ಆದ್ಯತೆ ಇದೆ. ಮತ್ತು ಇಲ್ಲಿ ಬಂದರೆ ನೋಡ್ಬೋದು ನೀವು ಪಾರ್ಕಿಂಗು, ಎಷ್ಟೋ ಕಡೆ ಆ ಪಾರ್ಕಿಂಗು ದಂಧೆನೇ ತುಂಬ ನಡೀತಾ ಇರುತ್ತೆ. ಆದರೆ ಇಲ್ಲಿ ಪಾರ್ಕಿಂಗು ಕೂಡ ಇಲ್ಲ. ವಿಶೇಷವಾಗಿ ಹೇಳಬೇಕು ಅಂತಂದರೆ ಇದು ಕ್ಯಾಶ್ ಕೌಂಟರ್ ಲೆಸ್ ಹಾಸ್ಪಿಟಲ್. ಏನು ಹೇಳಿ, ಕ್ಯಾಶ್ ಕೌಂಟರೇ ಇಲ್ಲದೆ ಇರತಕ್ಕಂತಹ ಹಾಸ್ಪಿಟಲ್ ಇದು. ಮತ್ತು ವಿಶೇಷವಾಗಿ ಎಲ್ಲರಿಗೂ ಕೂಡ ಆ ಒಂದು ರೋಗಿಗಳಿಗೆ ನೀಡ್ತಕ್ಕಂಥ ಊಟವನ್ನು ನೀವು ಒಂದು ಸಾರಿ ಇಲ್ಲಿ ತಿಂದರೆ ನಾವು ಮದುವೆಗಳಲ್ಲೂ ಕೂಡ ಆ ಊಟ ಮಾಡೋದಿಲ್ಲ, ಅಷ್ಟು ರುಚಿಯಾಗಿ ಅಷ್ಟು ಶುಭ್ರವಾದಂಥ ಊಟವನ್ನು ಇಲ್ಲಿ ನೀಡ್ತಾರೆ. ದಯವಿಟ್ಟು ನಿಮ್ಮ ಮನೆಗಳಲ್ಲಿ ನಿಮಗೆ ಗೊತ್ತಿರ್ತಕ್ಕಂಥವರು ಯಾವುದೇ ಒಂದು ವ್ಯಾಧಿ ಇರಲಿ, ಯಾವುದೇ ರೋಗ ಇರಲಿ, ಚಿಕಿತ್ಸೆ ನೀಡೋಕ್ಕಾಗದೆ ಹಣದ ಸಮಸ್ಯೆ ಇದ್ದು ಸಾಲ ಸೋಲಲ್ಲಿ ಅವರು ಸಿಲುಕಿ ನಮಗೆ ಕಷ್ಟ ಅನ್ನಂಥವರು ಯಾರೇ ಇರ್ಬೋದು, ಮಧ್ಯಮ ವರ್ಗದವರು, ಬಡ ವರ್ಗದವರು, ದಯವಿಟ್ಟು ಈ ವಿಡಿಯೋವನ್ನು ಕೂಡ ಅವರಿಗೆ ಶೇರ್ ಮಾಡಿ. ಮತ್ತು ನನ್ನ ನಂಬರು ಕೂಡ ಹಾಕಿರ್ತೀನಿ, ಯಾರಿಗೆ ಬೇಕಾದರೂ ನನ್ನ ಸಂಪರ್ಕ ಮಾಡಿ ಇನ್ನೂ ಹೆಚ್ಚಿನ ವಿವರಗಳನ್ನು ನಾನು ನೀಡ್ತೀನಿ. ದಯವಿಟ್ಟು ಕಡ್ಡಾಯವಾಗಿ ಇವನ್ನ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ ಮತ್ತು ಅತಿ ಹೆಚ್ಚು ಜನರಿಗೆ ಇದನ್ನು ತಲುಪಿಸಿ ಈ ವಿಚಾರವನ್ನು ಹೇಳಿ. ನಾವು ಕೂಡ ಯಾರೇ ನಮಗೆ ಫೋನ್ ಮಾಡಿದ್ರು, ಯಾರೇ ನನ್ನ ಗಮನಕ್ಕೆ ಬಂದರೂ ಕೂಡ ನಾನು ಈ ಜಾಗವನ್ನು ನಾನು ಎಲ್ಲರೂ ಕೂಡ ಅವ್ರಿಗೆ ಹೇಳ್ತಾ ಇರ್ತೀನಿ. ನಾನು ಕೂಡ ಇಲ್ಲಿ ಚಿಕಿತ್ಸೆಯನ್ನು ಪಡ್ಕೊತೀನಿ, ನಮ್ಮ ಮನೆಯವರು ಕೂಡ ಇಲ್ಲಿಗೆ ಬರ್ತಾರೆ. ಈ ಭಾಗದಲ್ಲಿ ಅತಿ ಹೆಚ್ಚು ಜನ ಆಶ್ರಯಿಸತಕ್ಕಂಥ ಜಾಗ ಇದು. ಹೆಚ್ಚು ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರೋದಿಲ್ಲ. ಹಾಗಾಗಿ ಎಲ್ರಿಗೂ ಕೂಡ ಇದು ಗೊತ್ತಾಗಲಿ, ಇದ್ರ ಉಪಯೋಗ ಪಡ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ಈ ಒಂದು ಲೈವಲ್ಲಿ ಇದನ್ನು ಎಲ್ಲರ ಗಮನಕ್ಕೆ ತರ್ತಾ ಇದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಇದನ್ನು ಎಲ್ಲ ನಾಗರಿಕರಿಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಈ ಒಂದು ವಿಶೇಷವಾದಂತಹ ಉಚಿತ ಆರೋಗ್ಯ ಸೇವೆಯ ವಿಚಾರವು ಎಲ್ಲರೂ ಕೂಡ ಗೊತ್ತಾಗಲಿ. ಪ್ರತಿ ತಿಂಗಳು ಈ ಒಂದು ಆರೋಗ್ಯ ಸೇವೆಗೆ ಎಷ್ಟೋ ಸಾಲ ಸೋಲ ಮಾಡಿ ಆ ರೋಗಿಗಳು, ಮಧ್ಯಮ ವರ್ಗದವರು, ಬಡವರ್ಗದವರು ತುಂಬ ಸಂಕಷ್ಟದಲ್ಲಿ ಸಿಲುಕಿರ್ತಾರೆ. ಅವರಿಗೆ ವಿಶೇಷವಾಗಿ ಇದು ಉಪಯೋಗ ಆಗುತ್ತೆ. ದಯಮಾಡಿ ಕಡ್ಡಾಯವಾಗಿ ತಪ್ಪದೇ ಶೇರ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತೀನಿ, ಇದು ಚಿಕ್ಕಬಳ್ಳಾಪುರ ಜಿಲ್ಲೆ ಮುದ್ದೇನಹಳ್ಳಿ ಗ್ರಾಮ, ಚಿಕ್ಕಬಳ್ಳಾಪುರ ತಾಲೂಕು ಇಲ್ಲಿ ಬರುತ್ತೆ. ಸತ್ಯಸಾಯಿ ಹಾಸ್ಪಿಟಲ್ ಮುದ್ದೇನಹಳ್ಳಿ ಅಂತ ಯಾರಾದರೂ ನೀವು ಲೊಕೇಶನ್ ನೋಡಿದ್ರೆ ಆ ಲೊಕೇಶನ್ ನಿಮಗೆ ಸಿಗುತ್ತೆ. ಬರಬೇಕಾದ್ರೆ ನಿಮ್ಮ ಆಧಾರ್ ಕಾರ್ಡು ಮತ್ತು ನಿಮ್ಮ ಒಂದು ಫೋಟೋ ತೊಗೊಂಬನ್ನಿ. ಯಾರಾದರೂ ಆರೈಕೆ ಮಾಡ್ಕೊಳೋರು ಇದ್ದರೆ ಜೊತೆಲೊಬ್ಬರು ಕರ್ಕೊಂಬನ್ನಿ, ಇಲ್ಲಾಂದರೆ ಒಬ್ಬರೇ ಬಂದರೂ ಕೂಡ ಇಲ್ಲಿ ಅಡ್ಮಿಟ್ ಮಾಡ್ಕೊತಾರೆ. ದಯವಿಟ್ಟು ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳಿ. ಈ ಒಂದು ಉತ್ತಮವಾದಂತಹ ವಿಚಾರ ಪ್ರತಿಯೊಬ್ಬರಿಗೂ ಕೂಡ ತಲುಪಲಿ. ಈ ಒಂದು ಉಚಿತ ಸೇವೆಯನ್ನು ಎಲ್ಲರೂ ಕೂಡ ಪಡ್ಕೊಳ್ಳಿ. ಏನು ಈ ಒಂದು ಉಚಿತ ಸೇವೆಯನ್ನು ನೀಡ್ತಾ ಇದ್ದಾರೆ ಈ ಒಂದು ಸತ್ಯಸಾಯಿ ಈ ಒಂದು ಟ್ರಸ್ಟ್ಗೂ ಮತ್ತು ಇಲ್ಲಿ ವಿಶೇಷವಾಗಿ ಉಚಿತವಾಗಿ ವಾಲಂಟ್ರಿಯಾಗಿ ಸೇವೆ ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ, ಅವ್ರಿಗೂ ಕೂಡ ಭಗವಂತ ಆರೋಗ್ಯಪೂರ್ಣವಾದ ಆಯುಷ್ಯವನ್ನು ಕೊಡಲಿ, ಅವ್ರಿಗೂ ಕೂಡ ಒಳ್ಳೆಯ ಆರೋಗ್ಯ ಭಾಗ್ಯವನ್ನು ಕೊಡಲಿ ಅಂತೇಳಿ ನಾನು ನನ್ನ ಆರಾಧ್ಯ ದೈವ ವೀರಭದ್ರ ಸ್ವಾಮಿಯಲ್ಲಿ ಕೇಳ್ಕೊತೀನಿ. ದಯವಿಟ್ಟು ಬಂಧುಗಳೇ, ಹೆಚ್ಚಿನದಾಗಿ ಇದನ್ನು ಶೇರ್ ಮಾಡ್ಕೊಳ್ಳಿ. ರಾಜ್ಯದಲ್ಲಿ ಅಲ್ಲದೆ ಭೂಮಂಡಲದಲ್ಲೇ, ಜಗತ್ತಿನಲ್ಲೇ ಕ್ಯಾಶ್ ಕೌಂಟರ್ ಲೆಸ್, ಹಣವನ್ನೇ ಪಡೆಯದೆ ಯಾವುದಕ್ಕೂ ಉಚಿತವಾಗಿ ಎಲ್ಲ ವ್ಯಾಧಿಗಳಿಗೂ, ಎಲ್ಲ ರೋಗಗಳಿಗೂ, ಎಲ್ಲ ಆಪರೇಷನ್ಗಳಿಗೂ, ಎಲ್ಲ ಎಕ್ಸ್ರೇ ಸ್ಕ್ಯಾನ್ಗಳಿಗೂ ಉಚಿತ ಔಷಧ ಮತ್ತು ಉಚಿತ ಚಿಕಿತ್ಸೆಯನ್ನು ನೀಡ್ತಾ ಇರ್ತಕ್ಕಂಥ ಏಕೈಕ ಹಾಸ್ಪಿಟಲ್ ಯಾವುದಾದ್ರಿದ್ರೆ ಅದು ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮುದ್ದೇನಹಳ್ಳಿ ಗ್ರಾಮದ ಸತ್ಯಸಾಯಿ ಹಾಸ್ಪಿಟಲ್. ದಯವಿಟ್ಟು ವಿಚಾರವನ್ನು ಪ್ರತಿಯೊಬ್ಬರಿಗೂ ತಿಳಿಸಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಎಲ್ಲರೂ ಕೂಡ ಇದನ್ನು ಉಪಯೋಗಿಸ್ಕೊಳ್ಳಿ, ಉಪಯೋಗಿಸ್ಕೊಳ್ಳಿ, ಉಪಯೋಗಿಸ್ಕೊಳ್ಳಿ ಬಂಧುಗಳೇ. ಎಲ್ಲರೂ ಕೂಡ ಒಳ್ಳೆಯದಾಗಲಿ, ಆರೋಗ್ಯವೇ ಭಾಗ್ಯ. ನಮಸ್ತೆ ಬಂಧುಗಳೇ.